ಮಕ್ಕಳು ಎದ್ದೇಳ್ಬಾರ್ದು. ಯಾರ್ಯಾರು ಯಾವ ಜಾಗದಲ್ಲಿ ಕೂತಿದ್ರು ಅದೇ ಜಾಗದಲ್ಲಿ ಕೂತ್ಕೊಳ್ಬೇಕು.
మేడం ಅವರೇ, ಬೇಗ ಬೇಗ ಕೊಟ್ಟು ಕಳಿಸ್ತಾ ಇರಿ. ಎತ್ಕೊಡ್ರಮ್ಮ, ನೀವು ಎತ್ಕೊಡ್ರಮ್ಮ.
ರಾಮ
రామ ఇట్లా.
మీరు రెండు పెట్టి అక్కలు ఎత్తుకోండి.
పదమ్మా.
చెప్పమ్మా వాళ్ళకి, మీరు వాలంటీర్స్ చెప్పండి వాళ్ళని.
ఓ, ఉండిపోతారు.
పదమ్మా, పదమ్మా.
అమ్మా, ఆ ముసలాయన ఇట్లా పంపించా.
ముసలమ్మని పంపించామా, రామ్మా.
అక్క రాండమ్మా, పిలిపించమ్మా. ఆ ముసలాయన పంపించమ్మా. ఆ ముసలాయన పంపించుకో ఇట్లా రామ్మ ఇట్లా. తీసుకోమ్మా, ఇదమ్మా, నువ్వు పోమ్మా, అడిగమ్మా. పదండి పదండి మీరంతా.
పదండి, పదమ్మా.
మీరంతా సోమానులు కానీ పదండమ్మా.
రామ్మా, ఇస్తారా మీరు? అట్లంతా వద్దు రామ్మా. ఎవరమ్మా అదే? ఓ, అట్లా చేస్తే మీరు అవతలకి వచ్చేయండి, మేము ఇస్తాము.
ఇయ్యమ్మా, ఇయ్యమ్మా, ఇచ్చమ్మ, ఇచ్చమ్మ.
ఏమా అట్లంతా చేయకూడదు. రెండు పెట్టాలి.
ಬೇಗ ಕೊಡಿ, ಬೇಗ ಕೊಡಿ.
రామ్మా.
ಪಂಚಾಯತಿಯಲ್ಲಿ ನಾಲ್ಕು ಪಂಚಾಯತಿಗಳು ಸೇರಿ ತಾಯ್ಲೂರಲ್ಲಿ ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಇಲ್ಲಿ ಎಲ್ಲ ವೇದಿಕೆ ಮೇಲಿರುವಂಥ ಗಣ್ಯರು, ನಮ್ಮ ಊರಿನ ಸುತ್ತಮುತ್ತಲಿನ ಜನರು ಹಾಗೂ ಈ ಈ ಕಾರ್ಯಕ್ರಮಕ್ಕೆ ಎಲ್ಲ ಪ್ರತಿಯೊಂದನ್ನು ನಮ್ಮ ಆದಿನಾರಾಯಣನವರು ಎಲ್ಲ ಇದು ಮಾಡಿ ಪೆಂಡಲ್ಲಿಂದ ಹಿಡಿದು ಊಟದಿಂದ ಹಿಡಿದು ಎಲ್ಲ ಖರ್ಚು ಆದಿನಾರಾಯಣನವರು ಇಟ್ಕೊಂಡು ನಮ್ಮ ಜ ಹೆಣ್ಣು ಮಕ್ಕಳಿಗೆ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಏರ್ಪಡಿಸಿ ಅವರಿಗೆ ಗೌರಿ ಗಣೇಶ ಹಬ್ಬಕ್ಕೆ ಸೀರೆ ಕುಂಕುಮ ಭಾಗ್ಯ ಕೊಡ್ಬೇಕಂತ ಹೇಳ್ಬಿಟ್ಟು ತೆಂಗಿನಕಾಯಿ ಸೀರೆ ಕೊಟ್ಟಿದ್ದಾರೆ. ಅವರಿಗೆ ತುಂಬ ನಾ ಮೊನ್ನೆ ಎಪ್ಪತ್ತು ಮ ಎಪ್ಪತ್ತು ಸಾವಿರ ಮತಗಳಿಂದ ಸೋಲನ್ನು ಅನುಭವಿಸಿದ್ದಾರೆ. ಏನಂದರೆ ನಾನು ಸೋತರೂ ಕೂಡ ನಾನು ಈ ಮುಳಬಾಗಲ್ ತಾಲೂಕು ಬಿಟ್ಟು ಹೋಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಸ್ಥಿರವಾಗಿ ನಿಂತು ಅವ್ರ ಮನೆ ಮಠ ಎಲ್ಲ ಬಿಟ್ಟು ನಮ್ಮ ಮುಳಬಾಗಲ್ ತಾಲೂಕಲ್ಲಿದ್ದಾರೆ. ಯಾರದೇ ಆಗಲಿ, ನಾ ನಾನು ಕೂಡ ಮೊನ್ನೆ ಅಣ್ಣ ಯಾರ್ದೋ ಬಡವ್ರ ಮದುವೆ ಅಂದೆ, ಎರಡು ಮಾಂಗಲ್ಯ ಬಟ್ಟೆ ಎಲ್ಲ ಕೊಡಿಸಿದ್ರು. ಅವ್ರಿಗೇನಂದರೆ ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲ ಚೆನ್ನಾಗಿ ಕೊಟ್ಟು ನಮ್ಮ ಜನರಲ್ಲಿ ಬೆರೆತು ಆ ಜನರಿಗೆ ಎಲ್ಲ ಸೌಕರ್ಯ ಮಾಡಿ ಈ ಮುಳಬಾಗಲ್ ತಾಲೂಕು ನೀನು ಬರುವ ಎಲೆಕ್ಷನ್ ಆದರೂ ಅವ್ರು ಮಾಡ್ತಾರೆ, ನಮ್ಮ ಜೊತೆಯಲ್ಲಿರ್ತಾರೆ. ನಮ್ಮೆಲ್ಲರಿಗೂ ನಮ್ಮ ಹೆಣ್ಣು ಮಕ್ಕಳಿಗೆ ಯಾವಾಗ ಫೋನ್ ಮಾಡಿದ್ರು ಫೋನ್ ತೆಗೀತಾರೆ, ಎಲ್ಲರಿಗೂ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡೋಕ್ಕೆ ನಮ್ಮ ತಾಲೂಕಿನ ಎಲ್ಲ ಕೋಲಾರಿಂದ ಕೂಡ ಬಂದಿದ್ದಾರೆ ಪೊಲೀಸ್ ಸಿಬ್ಬಂದಿಯವರು, ಪತ್ರಕರ್ತರು ಹಾಗೂ ನಮ್ಮ ಸುತ್ತಮುತ್ತಲಿನ ಎಲ್ಲ ಎಲ್ಲ ಹೆಣ್ಣು ಮಕ್ಕಳಿಗೂ ಎಲ್ಲ ಮನೇಲಿ ಹತ್ತು ಜನ ಇದ್ದರು, ಹತ್ತು ಜನಕ್ಕೂ ಕುಂಕುಮ ಬಾ ಕುಂಕುಮ ತೆಂಗಿನಕಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಸೀರೆ ಕೊಟ್ಟಿದ್ದಾರೆ. ಯಾರಿಗೇನು ಒಬ್ಬರನ್ನೂ ವಾಪಸ್ ಕಳಿಸಿಲ್ಲ. ಅದೇ ರೀತಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ನನಗೊಂದು ಕನಸು ಏನಂದರೆ ನಮ್ಮ ಕೊತ್ತೂರು ಮಂಜಣ್ಣವರು ಒಂದ್ಸಲಿ ಮಿನಿಸ್ಟ್ರ್ ಆಗಬೇಕು, ನಮ್ಮ ಆದಿನಾರಾಯಣನವರು ಈ ಸಲ ಖಚಿತವಾಗಿ ಎಮ್ ಎಲ್ ಎ ಆಗಬೇಕು. ನಾವೆಲ್ಲ ಹೆಣ್ಮಕ್ಳು ಜೊತೆಯಲ್ಲಿ ಇದ್ಬಿಟ್ಟು
ಕೊತ್ತೂರು ಮಂಜಣ್ಣ ಹೇಳಿದ್ದಾರೆ ಅವರೇ ಅಭ್ಯರ್ಥಿ ಮುಳಬಾಗಲ್ ತಾಲೂಕಿಗೆ ಅಂತ.
ಹ್ಞೂ ಹ್ಞೂ ಅವರು ಹೈಕಮಾಂಡ್ ಅವರು ಅದು ಅದು ನನಗೆ ಗೊತ್ತಿಲ್ಲ, ಹೈಕಮಾಂಡ್ ಅವ್ರು ಏನು ಡಿಸೈಡ್ ಮಾಡ್ತಾರಂತ ಅದ್ರ ಮೇಲೆ
ಹಂಡ್ರೆಡ್ ಪರ್ಸೆಂಟ್
ಅಲ್ಲಲ್ಲ, ಕೊತ್ತೂರು ಮಂಜಣ್ಣ ಏನ್ ಹೇಳಿದ್ರಂದ್ರೆ ಅವರೇ ಯಾರನ್ನ ಬಲ್ಲಿ ಅವರೇ ಮುಳಬಾಗಲ್ ತಾಲೂಕಿಗೆ ಅವರೇ ಕ್ಯಾಂಡಿಡೇಟ್, ಬೇರೆಯವ್ರಿಗೆ ಯಾರು ಇಲ್ಲ.
ಇದಿರುತ್ತೆ. ಹ್ಞೂ ಹ್ಞೂ
ಆ ಥರ ಸಹ ಇದು ದೀರ್ಘ ಸುಮಂಗಲಿ ಭವ ಜಾಸ್ತಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇವಾಗ ಎಲ್ರಿಗೂ ಹೆಣ್ಮಕ್ಳಿಗೆ ಸೀರೆ, ಊಟ, ತೆಂಗಿನಕಾಯಿ
ಅಣ್ಣ, ಈಗ
ಹ್ಞೂ ಹ್ಞೂ
ಊಟ. ಆ
ಈಗ ಏನಂತಂದ್ರೆ, ಸೊ ಇಷ್ಟು ಪಾರ್ಟಿಗಳಿದಾವೆ, ಇಷ್ಟು ಪಾರ್ಟಿಗಳಲ್ಲಿ ಯಾರೂನು ಇಷ್ಟು ಅದ್ದೂರಿಯಾಗಿ ಮಾಡಿರೋರು ಯಾರೂ ಇಲ್ಲ ಅಲ್ವಾ?
ಹಾ ಹೌದು.
ಹೆಣ್ಣು ಮಕ್ಳಿಗಾಗಿ ಪ್ರತಿಯೊಂದು ಹೆ ಹೆಣ್ಮಕ್ಳನ್ನ ನಮ್ಮನೆ ಮಕ್ಕಳೆಂದು ಕರೆದು ಅರ್ಶಿನ ಕುಂಕುಮ ಕೊಟ್ಟು ಸೀರೆ ಕೊಟ್ಟು, ಈಗ ಒಂದಲ್ಲ ಈ ಕಾರ್ಯಕ್ರಮ ಅಲ್ಲ, ಇದಕ್ ಮುಂಚೆ ಗಟ್ಗುಡಿಯಲ್ಲಿ ಒಂದು ಕಾರ್ಯಕ್ರಮ, ಮತ್ತೆ ಹೆಂಗಸರಿಗೆ ಅಂತಲ್ಲ ಗಂಡಸರಿಗೂ ಸಹ ಉದ್ಯೋಗ ಮೇಳ ಅನ್ನೋದು ಪ್ರತಿಯೊಬ್ಬರಿಗೂ ಇಬ್ಬರಿಗೂ ಸೇರಿಸಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ.
ಎಲ್
ಮತ್ತೆ ಯಾಕೆ ಸರ್ ಬರಲ್ಲ ಇಷ್ಟೆಲ್ಲ ಕಷ್ಟಪಟ್ಟು?
ಮತ್ತೆ ಮತ್ತೆ ಅವರು ಮನೆಗೆ ಹೋದ್ರು ಅಷ್ಟೇ, ಅವ್ರ ಮಿಸ್ ಅವ್ರ ಹೆಂಡ್ತಿಯವರು ಅಷ್ಟೇ, ಅಣ್ಣನೂ ಅಷ್ಟೇ, ಅಷ್ಟೇ ಮರ್ಯಾದೆ ಕೊಡ್ತಾರೆ. ಅವರು ನನಗಿದೆ ಅನ್ನೋ ದರ್ಪ ತೋರಿಸ್ಕೊಳ್ಳೋಕೆ ಹೋಗಲ್ಲ. ಯಾವಾಗ ಫೋನ್ ಯಾರನ್ನ ಫೋನ್ ಮಾಡಲಿ, ಚಿಕ್ಕ ಮಕ್ಕಳಿಂದ ಹಿಡಿದು ಅಪ್ಪ ತುಂಬ thanks ಅಪ್ಪ ಚೆನ್ನಾಗಿದ್ದೀರಾ ಅಂತಾರೆ. ಎಲ್ಲಾರು ಎಲ್ಲರ ಜೊತೆನೂ ಇದ್ದು ಎಲ್ಲರ ಜೊತೆನೂ ಬೆರೆತು ತುಂಬ ಚೆನ್ನಾಗಿರ್ತಾರೆ. ನಮ್ಮ ಆದಿನಾರಾಯಣನವ್ರಿಗೆ ಆ ದೇವರು ಒಳ್ಳೇದು ಮಾಡಿ ಈ ಈ ಸಲ ಶಾಸಕರಾಗಬೇಕಂತಲ್ಲಿ ತುಂಬ ನಾವು ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.